ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ನಾನ್ನೂರ ಐವತ್ತೊಂಬತ್ತನೇ ಕಂತಿಗೆ ನಿಮಗೆ ಸ್ವಾಗತ. ಅಂಬೇಡ್ಕರ್ ಅವರನ್ನು, ಸಂವಿಧಾನವನ್ನು ಸೋಲಿಸಿದವರು ಯಾರು ಅನ್ನುವ ಈ ಸರಣಿಯ ಮೂರನೇ ಕಂತಿಗೆ ನಿಮಗೆ ಸ್ವಾಗತ. ಹಿಂದಿನ ಕಂತಿನಲ್ಲಿ ನಾವು ಅಂಬೇಡ್ಕರ್ ಅವರ ಬಗ್ಗೆ ಕಾಂಗ್ರೆಸ್ಗಿದ್ದಂಥ ಅಭಿಪ್ರಾಯವೇನು ಹಾಗೂ ಸಂಘ ಪರಿವಾರಕ್ಕಿದ್ದಂಥ ದ್ವೇಷ ಏನು ಅಂತ ಸಮಕಾಲೀನ ಉದಾಹರಣೆಯಿಂದ ಹಿಡಿದು ಚಾರಿತ್ರಿಕವಾಗಿಯೂ ಕೂಡ ಇವರ ಸಂಘಟನೆಯಾಗಿ ಮತ್ತು ನಾಯಕರಾಗಿ ಇವತ್ತಿನ ಈ ಸಂಘ ಪರಿವಾರದ ನಾಯಕರ ಪಿತಾಮಹರುಗಳ ಆಡಿದ ಮಾತುಗಳೇನು ಅಂತಂದ್ಬಿಟ್ಟು ಚರ್ಚೆ ಮಾಡಿದ್ವಿ. ಸಂವಿಧಾನದ ರಕ್ಷಕರು ನಾವೇ ಅಂತ ಹೇಳ್ತಿರೋವಂಥ ಸಂಘ ಪರಿವಾರದ ಈ ಸಂತಾನಗಳಿಗೆ ಅವರ ನಾಯಕರುಗಳು, ಅವರ ಪೂರ್ವಿಕರು ಈ ಸಂವಿಧಾನದ ಬಗ್ಗೆ ಯಾವ ಅಭಿಪ್ರಾಯವನ್ನು ನಿಜಕ್ಕೂ ಇಟ್ಕೊಂಡಿದ್ರು ಅನ್ನೋದನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ. ನೀವೆಲ್ಲರೂ ಕೂಡ ಹಲವಾರು ಸತಿ ಪತ್ರಿಕೆಗಳಲ್ಲಿ ನೋಡಿರ್ತೀರಿ, ನಾವು ಒಂದೆರಡು ಸರಣಿಗಳು ಮಾಡಿದ್ದೀವಿ. ಸಂವಿಧಾನ ಸಭೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಪ್ರಾರಂಭಗೊಂಡು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರಕ್ಕೆ ತನ್ನ ಒಟ್ಟಾರೆ ಸುದೀರ್ಘ ಸುಮಾರು ಎರಡೂವರೆ ವರ್ಷಗಳ ಕಾಲ ಇನ್ನೂರ ಎಂಬತ್ತೊಂಬತ್ತು ಜನ ನಿರಂತರವಾಗಿ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿ ಅಂತಿಮವಾಗಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಅದಕ್ಕೊಂದು ಸಂವಿಧಾನದ ಚೌಕಟ್ಟಿನ ರೂಪುಗೊಂಡಾದ ಮೇಲೆ ಜಗತ್ತಿನ ಹಲವಾರು ದೇಶಗಳು ನಿಬ್ಬೆರಗಾಗಿ ಈ ಸಂವಿಧಾನ ಇಷ್ಟೊಂದು ಮೂರ್ತ ರೂಪದಲ್ಲಿ ಹಾಗೂ ಒಂದು ಪರಿವರ್ತನಾ ರೀತಿಯ ಆಶಯಗಳನ್ನಿಟ್ಕೊಂಡಿರುವಂಥ ಸಂವಿಧಾನ ಹೆಂಗೆ ರೂಪುಗೊಳ್ತು ಅಂತಂದ್ಬಿಟ್ಟು ಭಾರತವನ್ನು ಹತ್ತಿರದಿಂದಲೇ ನೋಡ್ತಾ ಇದ್ದರು. ಆದರೆ ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಸಂವಿಧಾನದಲ್ಲಿರುವ ಆಶಯಗಳೇ ಬೇರೆ, ಇವತ್ತು ನಾವು ಬಂದು ನಿಂತಿರುವಂತಹ ಪರಿಸ್ಥಿತಿಗಳೇ ಬೇರೆ. ಇದಕ್ಕೆ ಕಾರಣಗಳು ವರ್ತಮಾನದಲ್ಲಿ ಇರುವ ಹಾಗೆ ಇತಿಹಾಸದಲ್ಲೂ ಕೂಡ ಇರ್ತವೆ. ಯಾಕಂತಂದರೆ ನಾವು ಒಂದು ದೇಶವಾಗಿ ರೂಪುಗೊಳ್ಳಕ್ಕೆ ಹೋದಾಗ ನಮ್ಮ ಇಡೀ ನಾಗರಿಕತೆ, ನಮ್ಮ ಇಡೀ ಮೂರು ಸಾವಿರ ವರ್ಷದ ನಾಗರಿಕತೆ ಅಸಮಾನತೆಯನ್ನೇ ಆಧಾರವಾಗಿ ಇಟ್ಕೊಂಡು ಬೆಳೆದದ್ದು. ಪ್ರಪ್ರಥಮ ಬಾರಿಗೆ ಭಾರತದ ಸಂವಿಧಾನ ಸಮಾನತೆಯ ಆಧಾರದಲ್ಲಿ ಎಲ್ಲರಿಗೂ ಕೂಡ ಸಮಾನ ನಾಗರಿಕತ್ವವನ್ನು ಕೊಟ್ಟು ಒಂದು ಹೊಸ ಇತಿಹಾಸವನ್ನು ಬರೆಯೋದಕ್ಕೆ ಹೊರಟಿದ್ದು. ಅದಕ್ಕೇ ಅಂಬೇಡ್ಕರ್ ಒಂದು ಕಡೆ ಹೇಳೋದೇನಪ್ಪ ಅಂತಂದರೆ, ನಮ್ಮ ಭಾರತದ ಮಣ್ಣಿನಲ್ಲಿ ಪ್ರಜಾತಂತ್ರದ ಗುಣವಿಲ್ಲ, ನಾವು ಅದನ್ನು ಎರವಲಿಗೆ ಎರೆಮಣ್ಣನ್ನು ತಂದು ಇಲ್ಲಿ ಪ್ರಜಾತಂತ್ರವನ್ನು ಬಿತ್ತಿದ್ವಿ. ಆದರೆ ಪ್ರಜಾತಂತ್ರ ಬಿತ್ತಿದ್ದು ಬೆಳೀತಾ, ಯಾಕೆ ಬೆಳೀಲಿಲ್ಲ ಅಂತಂದರೆ ಆ ಮಣ್ಣೇ ಆ ಬೀಜವನ್ನು ನುಂಗಾಕ್ಬಿಡುವಂಥ ಶಕ್ತಿಗಳನ್ನು ಹೊಂದಿತ್ತ, ಅಥವಾ ಆ ಮಣ್ಣಿಗೆ ಪೋಷಕಾಂಶವನ್ನು ಕೊಟ್ಟು ಚಿಗುರೊಡೆಯೋದಕ್ಕೆ ಬಿಡಲಿಲ್ವ, ಇವೆರಡೂ ಕೂಡ ಸಂಭವಿಸಿದೆ. ಇವತ್ತು ನಮ್ಮ ದೇಶದಲ್ಲಿ ಪ್ರಧಾನವಾದ ರಾಜಕೀಯ ಶಕ್ತಿಯಾಗಿ ಬೆಳೆದಿರುವಂಥ ಸಂಘ ಪರಿವಾರ ಈ ಬೀಜವನ್ನು ಮಣ್ಣೊಳಗಡೆನೇ ಕೊಂದುಬಿಡುವಂತಹ, ವಾಪಸ್ಸು ಅಸಮಾನತೆಯನ್ನೇ ಆಧರಿಸುವಂತಹ ಒಂದು ಆಶಯವನ್ನು ಇಟ್ಕೊಂಡಿರೋದು. ಇದುವರೆ ತನಕ ಆಳದಂಥ ಕಾಂಗ್ರೆಸ್ಸು ಈ ಸಮಾನತೆಯ ಬೀಜಕ್ಕೆ ಯಾವುದೇ ಪೋಷಣೆಯನ್ನು ಕೊಡದೆ ಅದೇ ರೀತಿಯಾದಂಥ ಯಥಾಸ್ಥಿತಿಯನ್ನು ಉಳಿಸ್ಕೊಂಡು ಬಂದು ಅದು ಇವತ್ತು ಈ ಶಕ್ತಿಗಳ ಬೆಳೆಯೋದಕ್ಕೆ ಕಾರಣವಾಗಿದ್ದು ಅಂತ ನಾವು ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ನೋಡಿದ್ರೆ ಅರ್ಥವಾಗುತ್ತೆ. ಆದ್ದರಿಂದ ಭವಿಷ್ಯದ ಬಗ್ಗೆ ಮುಂದಿನ ಎಪ್ಪತ್ತೈದು ವರ್ಷಗಳ ಬಗ್ಗೆ ಮಾತಾಡಿದಾಗ ಇವೆರಡೂ ಧಾರಣೆಗಳನ್ನು, ಧೋರಣೆಗಳನ್ನು ಬಿಟ್ಟು ಹೊಸ ಬಗೆಯಲ್ಲಿ ನಾವು ಈ ದೇಶದ ಜನ ಸಮತೆ ಮಮತೆಯ ಆಧಾರದಲ್ಲಿ, ಸರ್ವರಿಗೂ ಸಮಪಾಲಿನ ಆಧಾರದಲ್ಲಿ ಹೆಂಗೆ ದೇಶವನ್ನು ಕಟ್ಕೋಬೇಕು ಅಂತ ಯೋಚಿಸಬೇಕಾಗತ್ತೆ. ಆದರೆ ಈ ನಿಟ್ಟಿನಲ್ಲಿ ನಾವು ಯೋಚಿಸ್ಬೇಕಂದ್ರೂ ಕೂಡ ಯಾವುದು ತಪ್ಪು ಅದನ್ನು ತಪ್ಪು ಅಂತ ಹೇಳುವಂತಹ, ಯಾವುದು ಸರಿಯೋ ಅದನ್ನು ಆಯ್ಕೆ ಮಾಡುವಂತಹ ಇತಿಹಾಸ ಪ್ರಜ್ಞೆ ಇರಬೇಕು. ಆದರೆ ಸಂಸತ್ತಿನಲ್ಲಿ ಮತ್ತು ಹೊರಗಡೆ ಈ ಸಂಘ ಪರಿವಾರದ ಬಗ್ಗೆ ಯಾಕೆ ವಿಶೇಷವಾಗಿ ಮಾತಾಡಬೇಕಾಗಿದೆ ಅಂತಂದರೆ, ಇಲ್ಲಿ ಸಮಾನತೆಯ ಬೀಜ ಚಿಗುರೊಡೆಯದೇ ಇರುವುದೇ ಈ ದೇಶದ ಸಂಸ್ಕೃತಿ, ಅಸಮಾನತೆಯೇ ಈ ದೇಶದ ನಿಜವಾದ ಸಂಸ್ಕೃತಿ, ಸಮಾನತೆ ಅನ್ನೋದು ಹೊರಗಿಂದು, ಈ ಸಂವಿಧಾನ ಅನ್ನೋದು ಕೂಡ ಹೊರಗಿಂದು ಅಂತೇಳಿ ಯಾವುದು ಸುಳ್ಳೋ ಅದನ್ನೇ ಸತ್ಯ ಅಂತ ಬಿತ್ತಕ್ಕೆ ಹೊರಟಿರೋದ್ರಿಂದ ಇವತ್ತು ಸಂಘ ಪರಿವಾರದ ಈ ಒಂದು ಸೋಗಲಾಡಿತನದ ಬಗ್ಗೆ, ಅದರ ಹಿಂದಿರುವಂತಹ ದ್ವೇಷದ ಅಸಮಾನತೆಯ ಧೋರಣೆಯ ಬಗ್ಗೆ ಹೆಚ್ಚು ಮಾತಾಡುವ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ಈ ಸಂವಿಧಾನದ ಬಗ್ಗೆ ಇವರ ಧೋರಣೆ ಏನಿತ್ತು? ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರಕ್ಕೆ ಸಂವಿಧಾನ ಈ ದೇಶಕ್ಕೆ ಪೂರ್ಣಗೊಂಡು ಅರ್ಪಣೆಯಾದ ನಂತರದಲ್ಲಿ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರಕ್ಕೆ ಸಂವಿಧಾನ ಪೂರ್ತಿಯಾಗುತ್ತೆ. ನವೆಂಬರ್ ಮೂವತ್ತಕ್ಕೇ ಸಂಘ ಪರಿವಾರದ ಪಿತಾಮಹ, ಅದರ ತಾಯಿ ಬೇರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ನ ಮುಖಪತ್ರಿಕೆ ಆರ್ಗನೈಸರ್ ಅಂತ ಒಂದಿದೆ. ಆ ಆರ್ಗನೈಸರ್ ಅನ್ನುವ ಪತ್ರಿಕೆಯಲ್ಲಿ ನವೆಂಬರ್ ಮೂವತ್ತಕ್ಕೇ, ಆರ್ಗನೈಸರ್ ಪತ್ರಿಕೆ ಅಂದರೆ ಸಂಘ ಪರಿವಾರದ ಮುಖವಾಣಿ, ಏನು ಬರೀತಾರೆ ಅಂದರೆ, ಇದು ನಮ್ಮ ದೇಶದ ಸಂಸ್ಕೃತಿಯ ಸಂವಿಧಾನವೇ ಅಲ್ಲ. ಭಾರತದ ಸಂವಿಧಾನದ ಬಗ್ಗೆ ಅತ್ಯಂತ ಹೀನಾಯವಾದದ್ದು ಏನೆಂದರೆ ಅದರಲ್ಲಿ ಭಾರತೀಯವಾದದ್ದು ಏನೂ ಇಲ್ಲ. ವಾಸ್ತವವಾಗಿ ಇದನ್ನು ನಾವು ಕೇಳಿಸ್ಕೋಬೇಕು. ವಾಸ್ತವವಾಗಿ ನಮ್ಮ ಮನುಸ್ಮೃತಿ ಅತ್ಯಂತ ಪ್ರಾಚೀನವಾಗಿದ್ದು ಜಗತ್ತಿನ ಜನರೆಲ್ಲ ಸ್ವಪ್ರೇರಿತವಾಗಿ ಅದರ ಬಗ್ಗೆ ಅಪಾರ ಆದರವನ್ನು ವ್ಯಕ್ತಪಡಿಸುತ್ತಾರೆ. ಆದರೆ ನಮ್ಮ ಸಂವಿಧಾನ ಪಂಡಿತರಿಗೆ ಅದು ಏನೂ ಅಲ್ಲ. ಏನಕ್ಕೆ ಇವರಿಗೆ ಸಂವಿಧಾನ ಈ ದೇಶದಲ್ಲ ಅನ್ನಿಸ್ತಿದೆ? ಈ ದೇಶದ ಸಂವಿಧಾನದಲ್ಲಿ ಮನುಸ್ಮೃತಿ ಇಲ್ಲ. ಮನುಸ್ಮೃತಿ ಜಗತ್ತಿಗೆ ಆದರಣೀಯವಾದದ್ದು. ಆ ಮನುಸ್ಮೃತಿಯನ್ನು ಈ ಸಂವಿಧಾನ ಮನುಸ್ಮೃತಿಯಿಂದ ಏನೂ ತಗೊಂಡಿಲ್ಲ. ಮನುಸ್ಮೃತಿಯ ಬಗ್ಗೆ ಅಂಬೇಡ್ಕರ್ ಹೇಳೋದೇನು? ಅದು ಭಗವದ್ಗೀತೆಯ ಸಾರಸಂಗ್ರಹ. ಮನುಸ್ಮೃತಿ ಎನ್ನುವಂಥದ್ದು ಅಸಮಾನತೆಯನ್ನು ಬಿತ್ತುವ, ಜಾತಿ ವ್ಯವಸ್ಥೆಯನ್ನು ಶಾಶ್ವತೀಕರಿಸುವ, ಮನುಷ್ಯನನ್ನು ಮೃಗವಾಗಿಸುವ, ಧರ್ಮವನ್ನು ಅಮಾನುಷಗೊಳಿಸುವ ಒಂದು ಸ್ಮೃತಿ ಅದು. ಅದನ್ನು ಸುಟ್ಟಾಕಬೇಕು ಅಂತ ಇಪ್ಪತ್ತೇಳರ ಡಿಸೆಂಬರ್ಗೆ ಸುಟ್ಟಾಕ್ತಾರೆ, ಸಾವಿರದ ಒಂಬೈನೂರ ಇಪ್ಪತ್ತೇಳರ ಡಿಸೆಂಬರ್ಗೆ ಮಾಡ್ನಲ್ಲಿ. ಅದು ನಮ್ಮ ಸಂವಿಧಾನದಲ್ಲಿರಬೇಕು ಅಂತೇಳಿ ಇವತ್ತು ಈ ಸಂಘ ಪರಿವಾರದವರು ಹೇಳ್ತಾರೆ. ಸಂಸತ್ತಿನಲ್ಲಿ ನಾವು ಅಂಬೇಡ್ಕರರ ಅನುಯಾಯಿಗಳು, ನಾವು ಸಂವಿಧಾನದ ರಕ್ಷಕರು ಅಂತ ಹೇಳ್ತಾರೆ. ಸಂವಿಧಾನದ ಬಗ್ಗೆನೇ ಇವರಿಗೆ ಯಾವುದೇ ರೀತಿಯ ವಿಶ್ವಾಸ ಇರಲಿಲ್ಲ. ಇದು ಯಾವುದೋ ಕಾಂಗ್ರೆಸ್ನವ್ರು ಆಡೋ ಮಾತಲ್ಲ, ಇದು ಸರಸಂಘ ಚಾಲಕರುಗಳು ಅವರ ಸಂಘ ಪರಿವಾರದ ನಾಯಕರೇ ಆಡಿದ ಮಾತು. ಮುಂದುವರೆದವರು ಏನು ಹೇಳ್ತಾರೆ ಅದರಲ್ಲೇನೆ, ಭಾರತದ ಸಂವಿಧಾನದಲ್ಲಿ ಸನಾತನ ಭಾರತದಲ್ಲಿ ವಿಕಸನಗೊಂಡ ಸಂವಿಧಾನದ ಉಲ್ಲೇಖವೇ ಇಲ್ಲ. ಈಗಲೂ ಜಗತ್ತಿನಾದ್ಯಂತ ಮನುಸ್ಮೃತಿಯು ಅಪಾರವಾದಂಥ ಗೌರವವನ್ನು ಪಡೆದುಕೊಳ್ಳುತ್ತಿರುವುದು ಈ ಸಂವಿಧಾನ ಪಂಡಿತರಿಗೆ ಅರಿವೇ ಇಲ್ಲ. ಇವರ ಪ್ರಕಾರ ಭಾರತದ ಇತಿಹಾಸ, ಭಾರತದ ಸನಾತನ ಅಂತಂದರೆ ಅದು ಮನುಸ್ಮೃತಿ. ಬ್ರಾಹ್ಮಣ್ಯದ ಹೇರಿಕೆಯನ್ನು ಮಾಡುವಂಥದ್ದು ಸಂವಿಧಾನದಲ್ಲಿ ಏನು ಇಲ್ಲ ಅನ್ನುವ ಕಾರಣಕ್ಕಾಗಿ ಇವರಿಗೆ ಸಂವಿಧಾನ ಒಪ್ಪಿತವಾದದ್ದಲ್ಲ. ಇಂಥವರು ಸಂವಿಧಾನವನ್ನು ನಾವು ರಕ್ಷಿಸ್ತೀವಿ ಅಂತಂದರೆ ಅದು ಭವಿಷ್ಯದಲ್ಲಿ ಎಂತಹ ಅಪಾಯಗಳನ್ನು ಉಂಟು ಮಾಡ್ಬೋದು ಅನ್ನೋ ಕಾರಣಕ್ಕಾಗಿ ನಾವು ಇತಿಹಾಸವನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಪ್ರಧಾನವಾಗಿ ಸಂವಿಧಾನದ ಆಶಯ ಸಮಾನತೆ. ಸಂವಿಧಾನವನ್ನು ರಕ್ಷಿಸಬೇಕಾಗಿರೋರು ಈ ಸಮಾನತೆಯನ್ನು ರಕ್ಷಿಸಬೇಕು, ಸಮಾನತೆಯನ್ನು ಉಳಿಸಿ ಬೆಳೆಸುವುದಕ್ಕೆ ಯೋಜನೆಗಳನ್ನ ರೂಪಿಸಬೇಕು. ಯಾತಕ್ಕೆ ನಮ್ಮ ದೇಶದಲ್ಲಿ ಸಮಾನತೆ ಇರಲಿಲ್ಲ? ಜಾತಿ ಪದ್ಧತಿಯ ಕಾರಣದಿಂದ ಈ ದೇಶದಲ್ಲಿ ಸಮಾನತೆ ಇರಲಿಲ್ಲ. ಹೀಗಾಗಿ ಸಂವಿಧಾನದ ನಿಜವಾದ ರಕ್ಷಕರು ಸಂವಿಧಾನದ ನಿಜ ನಿಜವಾದ ರಕ್ಷಕರು ಜಾತಿ ಸಮಾ ಜಾತಿ ವಿನಾಶವನ್ನು ಬಯಸುವವರಾದರೆ, ಜಾತಿ ವಿನಾಶಕ್ಕಾಗಿ ಯೋಜನೆಯನ್ನು ರೂಪಿಸೋರಾದರೆ ಅದು ಕಾಂಗ್ರೆಸ್ಸು ಅಲ್ಲ. ಜಾತಿಯೇ ರಾಜಕಾರಣವಾಗಿ ಮಾಡುವಂಥ ಕಾಂಗ್ರೆಸ್ ಒಂದು ಕಡೆ ಆದರೆ, ಜಾತಿ ಇರಬೇಕು, ಅದೇ ಈ ದೇಶದ ಸಂಸ್ಕೃತಿ ಅಂತ ಜಾತಿಗೆ ಪೋಷಣೆ ಮಾಡುವಂಥ ಕಡೆ ಹೋಗುವಂಥದ್ದು ಸಂಘ ಪರಿವಾರ. ಯಾಕಂದರೆ ಅವ್ರು ಏನು ಹೇಳ್ತಾರೆ ಮುಂದೆ ಅಂದರೆ, ಗೋಳ್ವಾಲ್ಕರ್ ಅದೇ ಆರ್ಗನೈಸರ್ ಪತ್ರಿಕೆಯಲ್ಲಿ ಬರೆದ ಲೇಖನದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಈ ಜಾತಿ ವಿನಾಶದ ಪ್ರತಿಪಾದನೆಗಳು ಈ ಆರ್ಗನೈಸರ್ನಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರ ಜನವರಿ ಇಪ್ಪತ್ತಾರನೇ ತಾರೀಕು, ಅಂದರೆ ಸಂವಿಧಾನ ಜಾರಿಗೆ ಬಂದಂಥ ಅರವತ್ತೆರಡನೇ ಇಸ್ವಿನಲ್ಲಿ ನಡೆದ ಸಮಾರಂಭದಲ್ಲಿ ಆರ್ಗನೈಸರ್ಗೆ ಬರೆದ ಪತ್ರಿಕೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರಾದಂಥ ಗೋಳ್ವಾಲ್ಕರ್ ಬರೆಯುವುದೇನೆಂದರೆ, ಈ ಜಾತಿ ವಿನಾಶದ ಪ್ರತಿಪಾದನೆಗಳು ಭಾರತದ ರಾಜಕೀಯವನ್ನು ಕುಲಗೆಡಿಸುತ್ತದೆ. ಅಂಬೇಡ್ಕರ್ ಅವರು ಜಾತಿ ವಿನಾಶ ಆಗಬೇಕು ಮತ್ತು ಹಿಂದೂದ ಚೌಕಟ್ಟಿನಲ್ಲಿದ್ದರೆ ಜಾತಿ ವಿನಾಶ ಆಗಲ್ಲ ಅಂತ ಬೌದ್ಧಕ್ಕೋದ್ರು. ಇವರು ಜಾತಿ ವಿನಾಶ ಪ್ರತಿಪಾದನೆ ಮಾಡುವುದೇ ರಾಜಕೀಯವನ್ನು ಕುಲಗೆಡಿಸುತ್ತೆ ಅಂತಾರೆ. ಅವರ ಸಂತಾನಗಳು ನಾವು ಸಂವಿಧಾನವನ್ನು ಅಂಬೇಡ್ಕರ್ನ ರಕ್ಷಿಸ್ತೀವಿ ಅಂತಾರೆ ಸಂಸತ್ತಿನಲ್ಲಿ. ಆದ್ದರಿಂದ ಕೆಲವರು ಭಾವಿಸುವಂತೆ ಆರ್ ಎಸ್ ಎಸ್, ಇದನ್ನಿನ್ನೂ ಗಮನ ಕೊಟ್ಟು ಕೇಳಬೇಕು ನೀವು. ಆದ್ದರಿಂದ ಕೆಲವರು ಭಾವಿಸುವಂತೆ ಆರ್ ಎಸ್ ಎಸ್ ಭಾರತವನ್ನು ಕೇವಲ ಇನ್ನೂರು ವರ್ಷ ಹಿಂದಕ್ಕೆ ತೆಗೆದುಕೊಂಡು ತೆಗೆದುಕೊಂಡು ಹೋಗಲು ಬಯಸುತ್ತದೆ ಎಂಬುದು ಸುಳ್ಳು. ಭಾರತವನ್ನು ಸಂಘ ಪರಿವಾರ ಬ್ರಿಟಿಷ್ ಪೂರ್ವ ಯುಗಕ್ಕಲ್ಲಿ ಮಾತ್ರ ಅಲ್ಲ ನಾವು ಕರ್ಕೊಂಡು ಹೋಗ್ಬೇಕಂತಿರೋದು. ವಾಸ್ತವವಾಗಿ ನಾವು ಭಾರತವನ್ನು ಇನ್ನಷ್ಟು ಹಿಂದಕ್ಕೆ, ಕನಿಷ್ಠ ಸಾವಿರ ವರ್ಷ ಹಿಂದಿನ ಉಜ್ವಲ ಯುಗಕ್ಕೆ ಕೊಂಡೊಯ್ಯಲು ಬಯಸುತ್ತೇವೆ. ಇದು ತುಂಬ ಸ್ಪಷ್ಟವಾಗಿ ಆರ್ ಎಸ್ ಎಸ್ನ ಸರಸಂಘ ಚಾಲಕರಾದಂಥ ಗೋಳ್ವಾಲ್ಕರ್ ಆಡಿದ ಮಾತು. ಸಾವಿರ ವರ್ಷದ ಹಿಂದಿನ ಕಾಲ ಅಂತಂದರೆ ಗುಪ್ತರ ಕಾಲದಲ್ಲಿ.
ಗುಪ್ತರ ಕಾಲವನ್ನು ಇವರ ಸುವರ್ಣಯುಗ ಅಂತ ಕರೀತಾರೆ. ಅದೇ ಕಾಲವನ್ನು ಅಂಬೇಡ್ಕರ್ ಅವರು ಬ್ರಾಹ್ಮಣಶಾಹಿಯ ದಿಗ್ವಿಜಯ ಮತ್ತು ಈ ದೇಶದ ಶೂದ್ರರು ಮತ್ತು ಮಹಿಳೆಯರು ಮತ್ತೊಮ್ಮೆ ಪರಾಜಯವನ್ನು ಹೊಂದಿದಂಥ ಯುಗ ಅಂತಾರೆ. ಅವರು ಸುವರ್ಣಯುಗ ಅಂತಾರೆ. ಅಂಬೇಡ್ಕರ್ ಅವರು ಜಾತಿ, ವರ್ಣವು ಜಾತಿಯಾಗಿ ಪರಿವರ್ತನೆಯಾಗಿ ಜಾತಿ ಸ್ಥಿರೀಕರಣಗೊಂಡು ಮತ್ತೆ ನಮ್ಮೆಲ್ಲರ ಗುಲಾಮಿತನ ಶುರುವಾದಂಥ ಯುಗ ಅಂತಾರೆ. ಹೀಗಾಗಿ ಸಂವಿಧಾನ ರಕ್ಷಕರು ಜಾತಿ ವಿನಾಶಕ್ಕೆ ಮನಸ್ಸು ಮಾಡಬೇಕೇ ಹೊರತು ಅದಕ್ಕೆ ತದ್ವಿರುದ್ಧವಾಗಿ ಜಾತಿಯನ್ನು ರಕ್ಷಿಸುವುದಕ್ಕಲ್ಲ. ಸೊ ಇವರು ರಕ್ಷಿಸುತ್ತಿರುವುದು ಸಂವಿಧಾನವನ್ನಲ್ಲ, ಜಾತಿಯನ್ನು ಅನ್ನುವಂಥದ್ದು. ಇನ್ಫ್ಯಾಕ್ಟ್ ಇದನ್ನೇ ಮುಂದುವರಿಸಿ ಸಾವರ್ಕರ್ ಅವರು ಕೂಡ ಏನು ಹೇಳ್ತಾರೆ ಆ ಕಾಲಘಟ್ಟದಲ್ಲಿ ಅಂತಂದರೆ, ಮನುಸ್ಮೃತಿಯನ್ನು ಜಾತಿ ಕಾರಣಕ್ಕೆ ಸುಟ್ಟಾಕಿದ್ದಕ್ಕೆ ಅವ್ರು ಹೇಳೋದೇನು, ಇಂದಿನ ದೃಷ್ಟಿಯಲ್ಲಿ ನೋಡುವುದಾದರೆ ಯಾವೆಲ್ಲ ವಿಷಯಗಳು ಮನುಸ್ಮೃತಿಯಲ್ಲಿ ಪ್ರತಿಗಾಮಿ ಎಂದು ಕಂಡುಬರುವುದೋ ಅವುಗಳನ್ನು ಕೈಬಿಡಬೇಕು ಎನ್ನುವುದು ಸರಿ. ಆದರೆ ಅಷ್ಟು ಮಾತ್ರಕ್ಕೆ ಮನುಸ್ಮೃತಿ ಅಪಾಯಕಾರಿಯೋ ಅಥವಾ ಕಾಲಬಾಹಿರವೋ ಆಗಿ ಬಿಡುವುದಿಲ್ಲ. ಬೆಬಿಲೋನಿಯಾ, ಈಜಿಪ್ಟ್, ಹಿಬ್ರು, ಗ್ರೀಸ್ ಮತ್ತು ರೋಮನ್ ಸಮಾಜಗಳ ಸಾಮಾಜಿಕ ಸೂತ್ರಗಳಿಗೆ ಹೋಲಿಸಿದಲ್ಲಿ ಮನುಸ್ಮೃತಿ ಅವೆಲ್ಲಕ್ಕಿಂತ ಎತ್ತರದಲ್ಲಿ ನಿಲ್ಲುತ್ತದೆ. ಅದಕ್ಕಾಗಿ ನಾವು ಸಕಲ ಗೌರವಗಳನ್ನು ಸಲ್ಲಿಸಬೇಕು. ಮುಂದುವರೆದು ಏನು ಹೇಳ್ತಾರೆ, ಇದನ್ನು ಆರ್ಗನೈಸರ್ ಪತ್ರಿಕೆಯಲ್ಲಿ ಗೋಳ್ವಾಲ್ಕರ್ ಬರೀತಾರೆ. ಅವರು ಭಾರತದ ಇತಿಹಾಸವನ್ನು ಬರೀತಾ ಜಾತಿ ಯಾಕೆ ಮುಖ್ಯ ಅಂತ ಹೇಳ್ತಾ, ನಮ್ಮ ದೇಶದ ಈಶಾನ್ಯ ಹಾಗೂ ವಾಯುವ್ಯ ಭಾಗಗಳು ಬಹಳ ಸುಲಭವಾಗಿ ಮುಸ್ಲಿಮರ ದಾಳಿಗೆ ತುತ್ತಾಗಲು ಕಾರಣವೇ ಅಲ್ಲಿನ ಸಮಾಜ ವ್ಯವಸ್ಥೆ. ದಯವಿಟ್ಟು ಕೇಳಿಸ್ಕೋಬೇಕು, ಈಶಾನ್ಯ ಹಾಗೂ ವಾಯುವ್ಯ ಭಾಗಗಳು ಮುಸ್ಲಿಮರ ದಾಳಿಗೆ ತುತ್ತಾಗಲು ಕಾರಣ ಏನಪ್ಪ ಅಂದರೆ ಅಲ್ಲಿನ ಸಮಾಜ ವ್ಯವಸ್ಥೆ ಬುದ್ಧನ ಚಿಂತನೆಗಳ ದುಷ್ಪರಿಣಾಮಕ್ಕೆ ಒಳಗಾಗಿ, ಬುದ್ಧನ ಚಿಂತನೆಗಳ ದುಷ್ಪರಿಣಾಮಕ್ಕೆ ಒಳಗಾಗಿ ಜಾತಿ ವ್ಯವಸ್ಥೆಯನ್ನು ಸಡಿಲಗೊಳಿಸಿದ್ದರಿಂದ, ಜಾತಿ ವ್ಯವಸ್ಥೆಯನ್ನು ಸಡಿಲಗೊಳಿಸಿದ್ದರಿಂದ ಭಾರತದ ಈಶಾನ್ಯ ಮತ್ತು ವಾಯುವ್ಯ ಪ್ರದೇಶದಲ್ಲಿ ಮುಸ್ಲಿಮರ ದಾಳಿಯಾಯಿತು. ಅದು ಬೌದ್ಧ ಧರ್ಮದ ದುಷ್ಪರಿಣಾಮ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಶತಮಾನಗಳ ಕಾಲ ಮುಸ್ಲಿಮರ ನೇರ ಆಧಿಪತ್ಯ ಹಾಗೂ ದಾಳಿಗೆ ಆಹುತಿಯಾಗಿದ್ದರೂ ದಿಲ್ಲಿ ಪ್ರಾಂತಗಳು ಪ್ರಧಾನವಾಗಿ ಹಿಂದುವಾಗಿಯೇ ಉಳಿದುಕೊಂಡವು. ಅದಕ್ಕೆ ಪ್ರಧಾನ ಕಾರಣ ಅಲ್ಲಿ ಗಟ್ಟಿಯಾಗಿ ಉಳಿದುಕೊಂಡಿದ್ದ ಜಾತಿ ವ್ಯವಸ್ಥೆ ಎನ್ನುವುದನ್ನು ಮರೆಯಬಾರದು. ಸೊ ಗೋಳ್ವಾಲ್ಕರ್ ಗೋಳ್ವಾಲ್ಕರ್ ಅವರ ಸಂತಾನವು ಸಂಸತ್ತಿನಲ್ಲಿ ರಕ್ಷಕರು ಅಂತ ಹೇಳ್ತಿರೋದು ಈ ಜಾತಿ ವ್ಯವಸ್ಥೆಯ ರಕ್ಷಕರು. ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಅವರು ಸಂಘ ಪರಿವಾರದ ನಾಯಕರು ಪ್ರಾತಸ್ಮರಣೀಯರು ಅಂತ ಅಂದ್ಬಿಟ್ಟು ಹಾಕುವ ಲಿಸ್ಟಿನಲ್ಲಿ ಪ್ರಧಾನವಾಗಿ ಅವರು ಹೇಳುವಂಥದ್ದು ಇತ್ತೀಚಿನ ದಿನಗಳ ನಾಯಕರಲ್ಲಿ ದೀನ್ ದಯಾಳ್ ಉಪಾಧ್ಯಾಯ ಅವರು. ಅವರ ಇಂಟೆಗ್ರಲ್ ಹ್ಯೂಮನಿಸಮ್, ಸಮಗ್ರ ಮಾನವತಾವಾದ ಅನ್ನೋದು ಇಡೀ ದೇಶಕ್ಕೆ ಬೆಳಕು ಕೊಡ್ತದೆ ಅಂತೆಲ್ಲ ಹೇಳಿ ಅವರು ಗೋಳ್ವಾಲ್ಕರ್ ನಂತರ ಅತಿ ದೊಡ್ಡ ನಾಯಕ ಅಂತ ಅಂದ್ಬಿಟ್ಟು ಸೈದ್ಧಾಂತಿಕ ನಾಯಕ ಅಂತ ಪರಿಗಣಿಸುವುದು ದೀನ್ ದಯಾಳ್ ಉಪಾಧ್ಯಾಯ. ಸಂವಿಧಾನ ಸಮತೆ ಮಮತೆಯನ್ನು ಆಶಯವಾಗಿ ಹೇಳಿದ್ರೆ ದೀನ್ ದಯಾಳ್ ಉಪಾಧ್ಯಾಯ ಸಮಾನತೆಯ ಬಗ್ಗೆ ಹೇಳುವುದೇನು? ಇದು ಅವರ ಬಿಸ್ಕರ್ ಅನ್ನೋ ಅನ್ನುವಂಥವರು Pandit Deendayal Upadhyaya ideology and percep perception concept of the Rashtra ಅಂತೇಳಿ ದೀನ್ ದಯಾಳ್ ಉಪಾಧ್ಯಾಯ ಅವರ ಸಮಗ್ರ ಬರಹಗಳ ಐದನೇ ವಾಲ್ಯೂಮ್ನಲ್ಲಿ ಇರುವಂಥದ್ದು. ಏನು ಹೇಳ್ತಾರೆ? ಈ ಆಧುನಿಕ ಯುಗದಲ್ಲಿ ಪದೇ ಪದೇ ಸಮಾನತೆಯ ಮಾತುಗಳನ್ನಾಡುತ್ತೇವೆ. ಆದರೆ ಈ ಸಮಾನತೆಯ ಕಲ್ಪನೆಯನ್ನು ಅತ್ಯಂತ ಎಚ್ಚರದಿಂದ ಬಳಸಬೇಕು. ಪ್ರಾಯೋಗಿಕವಾಗಿ ಮತ್ತು ವಾಸ್ತವ ದೃಷ್ಟಿಕೋನದಿಂದ ನೋಡುವುದಾದರೆ ಯಾವ ಇಬ್ಬ ಮನುಷ್ಯರೂ ಸಮಾನರಲ್ಲ. ಪ್ರತಿಯೊಬ್ಬ ಮನುಷ್ಯರಿಗೂ ಅವರದೇ ಆದ ವಿಶಿಷ್ಟ ಗುಣಲಕ್ಷಣಗಳಿರುತ್ತವೆ ಮತ್ತು ಪ್ರತಿಯೊಬ್ಬರೂ ಅವರ ಆಸ್ತಿ ಮತ್ತು ಗುಣಮಟ್ಟ ಮತ್ತು ಸಾಮರ್ಥ್ಯಗಳಿಗೆ ತಕ್ಕಂತೆ ಕರ್ತವ್ಯಗಳಿರುತ್ತವೆ ಮತ್ತು ಅವೆಲ್ಲಕ್ಕೂ ಸಮಾನ ಘನತೆ ಇರುತ್ತದೆ. ಇದನ್ನೇ ಸ್ವಧರ್ಮ ಎಂದು ಕರೆಯಲಾಗುತ್ತದೆ. ಸ್ವಧರ್ಮವನ್ನು ಅನುಸರಿಸುವುದೆಂದರೆ ದೇವರನ್ನು ಅನುಸರಿಸಿದಂತೆ. ಆದ್ದರಿಂದ ಪ್ರತಿಯೊಬ್ಬರೂ ಯಾವುದೇ ಸಂಘರ್ಷಕ್ಕೆ ಕಾರಣವಿಲ್ಲದಂತೆ ಸ್ವಧರ್ಮವನ್ನು ಆಚರಿಸುವುದು ಉತ್ತಮ ಸಮಾಜಕ್ಕೆ ಕಾರಣವಾಗುತ್ತದೆ. ಅಂದರೆ ಚರಂಡಿ ಬಾಚೋರು ಚರಂಡಿ ಬಾಚ್ತಾ ಇರಬೇಕು, ಅದು ಅವರ ಸ್ವಧರ್ಮ, ಅದರಲ್ಲಿ ಮೋಕ್ಷವನ್ನು ಕಾಣಬೇಕು. ಯಾರು ದೊಡ್ಡ ದೊಡ್ಡ ಓದುಗಳನ್ನ ಓದಿ I A S I P S ಆಗ್ತಾರೆ, ಈ ಕಾಲದಲ್ಲಿ ಮೊದಲು ಗಂಟೆ ಬಾರಿಸ್ತಿದ್ದವರು ಅವರೆಲ್ಲರೂ ಅದನ್ನೇ ಮಾಡಬೇಕು, ಅದು ಸ್ವಧರ್ಮ. ಒಬ್ಬ ಚರಂಡಿ ಬಾಚುವವನು I A S office officer ಆಗೋಕ್ಕೆ ಬಯಸೋದು ಸಂಘರ್ಷಕ್ಕೆ ಕಾರಣವಾಗುತ್ತೆ. ಒಬ್ಬ ಶಂಭೂಕ ತಪಸ್ಸು ಮಾಡಿ ಬ್ರಾಹ್ಮಣನಾಗಬೇಕು ಅಂತ ಬಯಸಿದ್ದು ಹೆಂಗೆ ವರ್ಣಸಂಕರವಾಯಿತು? ಹೇಗೆ ಒಬ್ಬ ಆದಿವಾಸಿ ಏಕಲವ್ಯ ಬಿಲ್ವಿದ್ಯೆಯನ್ನು ಕಲಿತು ಕ್ಷತ್ರಿಯರನ್ನು ಮೀರಿಸುವಷ್ಟು ಕಲಿತಾಗ ಹೆಬ್ಬೆರಳನ್ನು ದಕ್ಷಿಣೆಯಾಗಿ ಕೊಡಬೇಕಾಗಿ ಬಂತು? ವರ್ಣಸಂಕರಕ್ಕೆ ಕಾರಣವಾಗೋದಕ್ಕೆ ಹೆಂಗೆ ಆತನ ಹೆಬ್ಬೆರಳನ್ನು ಇವರು ವರದ ಗುರುದಕ್ಷಿಣೆಯಾಗಿ ಪಡೆದುಕೊಂಡ್ರೋ, ಅದು ಆಗದಂತೆ ಆಗಬೇಕು ಅನ್ನುವಂಥದ್ದು ಇವ್ರದ್ದು ಸಮತೆ ಮಮತೆ ಸಮಾನತೆಯ ಬಗ್ಗೆ ಈ ಸಂಘ ಪರಿವಾರದ ಪಿತಾಮಹರ ಪರಿಕಲ್ಪನೆ. ಸಂಸತ್ತಿನಲ್ಲಿ ಇವತ್ತು ನಮ್ಮನ್ನು ಆಳುವ ಸರ್ಕಾರವಾಗಿರುವಂಥ ಪಿತಾಮಹರಗಳ ಒಟ್ಟಾರೆ ತಿಳುವಳಿಕೆ. ಆ ಕಾರಣಕ್ಕೇ ಇದು ಅವರು ಘೋಷಿತವಾಗಿ ಹೇಳ್ತಾರೆ. ಪರೋಕ್ಷವಾಗಿ ಇದನ್ನೇ ಇತರ ಪಕ್ಷಗಳು ಕೂಡ ಜಾರಿನಲ್ಲೂ ಮಾಡ್ತಾ ಇದ್ದಾವೆ. ಏನಕ್ಕಾಗಿ ಅಂದರೆ ಸಂವಿಧಾನದಲ್ಲಿ ಸಮತೆ ಮಮತೆಯ ಆಶಯಗಳು ಉಪದೇಶದ ಮಾತುಗಳಾಗಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನಲ್ಲಿದೆ. ಅದು ನಮ್ಮ ಹಕ್ಕಾಗಿ ನಮಗೆ ಸಿಗಲಿಲ್ಲ. ಅಂಬೇಡ್ಕರ್ ಅವರು ಸಂಸತ್ ಸಭೆಯಿಂದ ದೂರ ಇದ್ದಾಗ, ಸಂವಿಧಾನ ಸಭೆಯಲ್ಲಿ ಅವರ ಪ್ರಾತಿನಿಧ್ಯ ಕಳೆದೋದ, ಅದು ಯಾಕೆ ಕಳೀತು ಅವೆಲ್ಲ ನಂತರದಲ್ಲಿ ಮಾತಾಡೋಣಂತೆ. ಆಗ ಅವರು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನ ವತಿಯಿಂದ ಭಾರತದ ಸ ಭಾವಿ ಭಾರತದ ಸರ್ಕಾರದಲ್ಲಿ ದಲಿತರಂಥ ಅಲ್ಪಸಂಖ್ಯಾತರ ರಕ್ಷಣೆಗಳನ್ನು ಮಾಡಿಕೊಳ್ಳುವುದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸುದೀರ್ಘವಾದಂಥ ಪರ್ಯಾಯ ಸಂವಿಧಾನವನ್ನೇ ಬರೀತಾರೆ. ಆ ಪರ್ಯಾಯ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಸಮಾನತೆಯೂ ಮೂಲಭೂತ ಹಕ್ಕಾಗಬೇಕು, ಸಂಪತ್ತು ರಾಷ್ಟ್ರೀಕರಣವಾಗಬೇಕು, ಆ ಮೂಲಕ ಮಾತ್ರ ಪ್ರತಿಯೊಬ್ಬರಲ್ಲೂ ಕೂಡ ಸಮಾನ ಘನತೆ ಬರುವುದಕ್ಕೆ ಸಾಧ್ಯ ಅಂತ ಒಂದು ಪ್ರಭುತ್ವ ಸಮಾಜವಾದ ಮತ್ತು ಪ್ರಬುದ್ಧವಾದಂಥ ಒಂದು ಬುದ್ಧ ರೀತಿಯ ಸಾಮಾಜಿಕತೆಯನ್ನು ಪ್ರತಿಪಾದಿಸ್ತಾರೆ. ಅವೆರಡೂ ಕೂಡ ನಮ್ಮ ಸಂವಿಧಾನದಲ್ಲಿ ಇಲ್ಲದಂಗೆ ಆಗುತ್ತೆ. ಯಾಕೆ ಇಲ್ಲದಂಗಾಯಿತು? ಅದರ ಹಿಂದ್ಗಡೆ ಸಂವಿಧಾನವನ್ನು ರೂಪಿಸಿದಂಥ ಶಕ್ತಿಗಳು, ಅದರಲ್ಲೂ ಈ ಸಂಘ ಪರಿವಾರದಂಥವರು ಹಾಗೂ ಕಾಂಗ್ರೆಸ್ನವರು ಯಾತಕ್ಕೆ ಅದನ್ನು ಒಂದು ಮೂಲಭೂತ ಹಕ್ಕನ್ನಾಗಿ ಮಾಡಲಿಲ್ಲ? ಇವೆಲ್ಲವನ್ನು ನಾವಿವತ್ತು ಎಪ್ಪತ್ತೈದನೇ ವರ್ಷದಲ್ಲಿ ಪ್ರಶ್ನಿಸಬೇಕಾಗತ್ತೆ. ಎಪ್ಪತ್ತೈದು ವರ್ಷ ಆದರೂ ಇವತ್ತು ನಾವು ಈ ಸ್ಥಿತಿನಲ್ಲಿರುವುದಕ್ಕೆ ಕಾರಣ ಸಮತೆ ಮಮತೆಯ ಆಶಯಗಳನ್ನು ವಿರೋಧಿಸೋರು ಇವತ್ತು ಸಂಸತ್ತಿನಲ್ಲಿ ನಮ್ಮನ್ನು ಆಳ್ತಾರೆ. ಅವರು ಬಂದು ಆಳುವುದಕ್ಕೆ ಯಾವುದೇ ಅಡೆತಡೆ ಇಲ್ಲದಂಥ ಸಂವಿಧಾನ ನಮ್ಮದಾಗಿದೆ. ಮತ್ತು ಸಂವಿಧಾನದಲ್ಲೂ ಕೂಡ ಸಮತೆ ಮಮತೆಗಳನ್ನು ಆಶಯವನ್ನಾಗಿ ಇಟ್ಕೊಳ್ಳಲಾಗಿದೆ ಹೊರತು ಆಚರಣೆಗೆ ಕಡ್ಡಾಯ ಮಾಡುವ ಹಕ್ಕಾಗಿ ಕೊಟ್ಟಿಲ್ಲ. ಸೊ ಮುಂದಿನ ಎಪ್ಪತ್ತೈದು ವರ್ಷದಲ್ಲಿ ಅದನ್ನು ಹೆಂಗೆ ಗಳಿಸ್ಕೋಬೇಕು ಅನ್ನೋದು ಕೂಡ ನಮ್ಮ ಒಟ್ಟಾರೆ ಆಲೋಚನೆಯ ಭಾಗವಾಗಬೇಕು. ಈಗ ಮತ್ತೆ ನಮ್ಮ ಈ ಎಪ್ಪತ್ತೈದು ವರ್ಷಗಳ ಇತಿಹಾಸವನ್ನು ನೋಡಿದಾಗ ಈ ಸಂದರ್ಭದಲ್ಲಿ ನಾವು ಸಂವಿಧಾನ ಹೆಂಗೆ ರೂಪುಗೊಳ್ತು, ಏನೇನಾಯಿತು ಅಂತ ಚರ್ಚೆ ಮಾಡುವ ಅಗತ್ಯ ಇದೆ. ಇದು ಸಂವಿಧಾನದ ಆಶಯಗಳ ಬಗ್ಗೆ ಇತ್ಯಾದಿಗಳ ಬಗ್ಗೆ ಇವತ್ತು ಸಂಸತ್ತಿನಲ್ಲಿ ನಮ್ಮನ್ನು ಆಳ್ತಿರುವಂಥವರ ಪಿತಾಮಹರುಗಳ ಅಭಿಪ್ರಾಯ. ಆದರೆ ಅದೇ ರೀತಿ ಭಾರತದ ಸಮಾನತೆಯ ಆಶಯದ ಸಂಕೇತಗಳಾದಂಥ ಉದಾಹರಣೆಗೆ ಭಾರತದ ಧ್ವಜದ ಬಗ್ಗೆ ಇವರ ಅಭಿಪ್ರಾಯ ಏನಿತ್ತು? ಯಾವ ರೀತಿ ಸಂವಿಧಾನವನ್ನು ಸಾರಾಸಗಟು ತಿರಸ್ಕರಿಸಿದ್ರೋ ಅವರು ಸಂವಿಧಾನದ ಮತ್ತು ಭಾರತದ ಸ್ವಾತಂತ್ರ್ಯ ಹೋರಾಟದ ಆಶಯಗಳಾಗಿ ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ, ಇನ್ಫ್ಯಾಕ್ಟ್ ಸಾವಿರದ ಒಂಬೈನೂರ ಇಪ್ಪತ್ತ ಐದರಿಂದಲೂ ಕೂಡ ಭಾರತಕ್ಕೆ ಸ್ವತಂತ್ರ ಭಾರತ ಅಂತ ಆದಾಗ ಅದಕ್ಕೆ ಒಂದು ಬಾವುಟ ಹೇಗಿರಬೇಕು ಅನ್ನೋದರ ಚರ್ಚೆ ಪ್ರಾರಂಭ ಆಗುತ್ತೆ. ಕಾಂಗ್ರೆಸ್ನ ಸಮ್ಮೇಳನಗಳಲ್ಲಿ ಕಾಂಗ್ರೆಸ್ನ ಬಾವುಟವಾಗಿ ಅದನ್ನು ಹಾರಿಸ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಸಾವಿರದ ಒಂಬೈನೂರ ಮೂವತ್ತರ ಜನವರಿ ಇಪ್ಪತ್ತಾರನೇ ತಾರೀಕನ್ನು ಭಾರತದ ಸ್ವಾತಂತ್ರ್ಯದ ಘೋಷಣೆಯನ್ನಾಗಿ ಆಚರಿಸಬೇಕು ಹಾಗೂ ದೇಶಾದ್ಯಂತ ಏನು ಎಲ್ಲರೂ ಕೂಡ ಒಪ್ಕೊಂಡಂಥ ತ್ರಿ ಒಂದು ತ್ರಿವರ್ಣ ಧ್ವಜವನ್ನು, ಮಧ್ಯದಲ್ಲಿ ಚರಕ ಇರುವಂತಹ ಒಂದು ಧ್ವಜವನ್ನು ಹಾರಿಸಬೇಕು ಅಂತನ್ಬಿಟ್ಟು ಎಲ್ಲರಿಗೂ ಕೂಡ ದೊಡ್ಡವಾದಂಥ ಒಂದು ಕರೆಯನ್ನು ಕಾಂಗ್ರೆಸ್ ಕೊಟ್ಟಿರುತ್ತೆ. ಆಗ ಕಾಂಗ್ರೆಸ್ ಅಂದರೆ ಇವತ್ತಿನ ಕಾಂಗ್ರೆಸ್ ಪಕ್ಷ ಅಲ್ಲ, ಭಾರತದ ಸ್ವಾತಂತ್ರ್ಯದ ಆಶಯವನ್ನು ಹೊಂದಿದ್ದಂಥ ಎಲ್ಲರೂ ಕೂಡ ಕಾಂಗ್ರೆಸ್ ಒಳಗಿದ್ದರು, ಕಮ್ಯುನಿಸ್ಟರು ಇದ್ದರು. ಇನ್ಫ್ಯಾಕ್ಟ್ ಆರ್ ಎಸ್ ಎಸ್ನ ಸಂಸ್ಥಾಪ ಸಂಸ್ಥಾಪಕರಾದಂಥ ಹೆಡ್ಗೇವಾರ್ ಕೂಡ ಅದರ ಭಾಗವಾಗಿರ್ತಿದ್ರು. ಪ್ರತ್ಯೇಕವಾಗಿ ಅವರು ಹಿಂದೂ ಮಹಾಸಭಾನು ಮಾಡ್ಕೊಳ್ತಿದ್ರು, ಸಂಘ ಪರಿವಾರವನ್ನು ಆರ್ ಎಸ್ ಎಸ್ ಅನ್ನು ಕೂಡ ಕಟ್ತಾಯಿದ್ರು. ಆಗ ಈ ಒಂದು ಕರೆಗೆ ಆಗ ಸಂಘ ಪರಿವಾರದಲ್ಲಿ ಆರ್ ಎಸ್ ಎಸ್ನ ಶಾಖೆಗಳಲ್ಲೂ ಕೂಡ ಯುವಕರು ಬರ್ತಿದ್ರು. ಯುವಕರಿಗೆ ಈ ಹೋರಾಟಗಳು ಕೂಡ ಕಾಣ್ತಿತ್ತು. ನಾವು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಉದಾಹರಣೆಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಬೇಕು ಅಂತ ದೇಶಾದ್ಯಂತ ಒಂದು ಚಲನೆ ಹೊರಟಾಗ ಶಾಖೆ ಒಳಗಡೆನೂ ಈ ಚರ್ಚೆ ಬರುತ್ತೆ. ಆವಾಗ ಹೆಡ್ಗೇವಾರ್ ಅವ್ರು ಹೇಳೋದೇನಪ್ಪ ಅಂದರೆ, ಯಾವ ಕಾರಣಕ್ಕೂ ಕೂಡ ಸಂಘ ಪರಿವಾರವಾಗಿ ನಾವು ಅದರಲ್ಲಿ ಭಾಗವಹಿಸೋದು ಬೇಡ, ನಾನೊಬ್ಬ ಭಾಗವಹಿಸ್ತೀನಿ ಅಂತ ಆವಾಗ ದಂಡಿ ಸತ್ಯಾಗ್ರಹ ಬಿಟ್ಟು ಅವರು ಜಂಗಲ್ ಸತ್ಯಾಗ್ರಹದಲ್ಲಿ ಭಾಗ ಭಾಗವಹಿಸ್ತಾರೆ, ತಾತ್ಕಾಲಿಕವಾಗಿ ಜೈಲಿಗೂ ಒಳಗಾಗ್ತಾರೆ. ಅಂದರೆ ಸಂಘ ಪರಿವಾರ ದೇಶದ ಪ್ರಧಾನಧಾರೆ ಸಮಾನತೆ ಆಶಯದ ಸರ್ವರಿಗೂ ಸ್ವಾತಂತ್ರ್ಯದ ಹೋರಾಟದ ಭಾಗವಾಗಿ ಯಾವತ್ತೂ ಇರಬಾರ್ದು ಅನ್ನೋದೇ ಇವರ ಆಶಯವಾಗಿತ್ತು. ಹಾಗೇನೆ ಎಲ್ಲ ಕಡೆ ಸ್ವಾತಂತ್ರ್ಯದ ಬಾವುಟವನ್ನು ಹಾರಿಸಬೇಕು ಅಂತ ಬಂದಾಗ ಇವರು ಸಂಘದ ಶಾಖೆಗಳಲ್ಲಿ ಮಾತ್ರ ಹಾರಿಸಿದ್ದು, ಬಾವುಟ ಹಾರಿಸಿದ್ರು, ಆದರೆ ಬಾವುಟವನ್ನು ಹಾರಿಸಿದ್ದು ಭಗವದ್ಧ್ವಜವನ್ನು, ಆರ್ ಎಸ್ ಎಸ್ ಬಾವುಟವನ್ನು ಮಾತ್ರ.
ಮೊದಲಿಂದಲೂ, ಸ್ವಾತಂತ್ರ್ಯದ ಹಿಂದಿಲಿಂದಲೂ ಕೂಡ ಇವರಿಗೆ ಸ್ವಾತಂತ್ರ್ಯ ಆಶಯದ ಸ್ವಾತ ಈ ಬಾವುಟದ ಬಗ್ಗೆ ಒಂದು ಬಗೆಯ ತಿರಸ್ಕಾರವಿತ್ತು. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರನೇ ತಾರೀಕು ಇಡೀ ಸಂವಿಧಾನ ಸಭೆ, ಅದರಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತ ಹಿಂದೂ ಮಹಾಸಭಾದ ನಾಯಕರು ಕೂಡ ಮಂತ್ರಿನೂ ಆಗಿದ್ದರು ನೆಹರು ಕ್ಯಾಬಿನೆಟಲ್ಲಿ, ಸಂವಿಧಾನ ಸಭೆಯ ಸದಸ್ಯರು ಆಗಿದ್ದರು. ಎಲ್ಲರೂ ಒಪ್ಪಿಕೊಂಡಂಥ ಭಾರತದ ಅದು ತ್ರಿವರ್ಣ ಧ್ವಜ ಅನ್ನಬಾರ್ದು, ಆ್ಯಕ್ಚುಲಿ ಅದು ನಾಲ್ಕು ವರ್ಣಗಳು ಹೊಂದಿರುವಂತಹ ಧ್ವಜ. ಯಾಕಂತಂದರೆ ನಿಮಗೆ ಮಧ್ಯದಲ್ಲಿ ಬಿಳಿಯ ಭಾವ, ಕೇಸರಿ ಬಿಳಿ ಹಸಿರಿನ ನಡುವೆ ಬಿಳಿಯ ಒಳಗಡೆ ನೀಲಿ ಬಣ್ಣದ ಅಶೋಕ ಚಕ್ರವೂ ಇದೆ. ನೀಲಿ ಎನ್ನುವಂಥದ್ದು, ಅಶೋಕ ಚಕ್ರ, ಇವೆಲ್ಲವೂ ಕೂಡ ಸಮಾನತೆಯನ್ನು ಪ್ರತಿಪಾದಿಸುವಂತಹ, ಬೌದ್ಧ ಧರ್ಮದ ಸಮತೆ ಮಮತೆಯನ್ನು ಪ್ರತಿಪಾದಿಸುವಂತಹ ಸೂಚಕವೂ ಇದೆ. ನಾವು ಸಾಮಾನ್ಯವಾಗಿ ತ್ರಿವರ್ಣ ಧ್ವಜ ಅಂತ ಮಾತಾಡಬೇಕಾದ್ರೆ ಈ ಬೌದ್ಧ ಧರ್ಮದ ಹಾಗೂ ಶ ಸಮತೆ ಮಮತೆಯ ಸೂಚಕದ ಈ ಚಕ್ರವನ್ನು ಮರೆತು ಬಿಡ್ತೀವಿ. ಇರಲಿ, ಇದನ್ನು ತಮ್ಮ ಶಾಖೆಗಳಲ್ಲಾಗಲಿ ಅವರು ಯಾವತ್ತೂ ಕೂಡ ಹಾರಿಸಲಿಲ್ಲ. ಎರಡು ಸಾವಿರದ ಎರಡನೇ ಇಸವಿ ವೇಳೆವರೆಗೂ ಕೂಡ ಸಂಘ ಪರಿವಾರದ ಪ್ರಧಾನ ಶಾಖೆ ಇರುವ ನಾಗಪುರದ ಆರ್ ಎಸ್ ಎಸ್ ಕಚೇರಿನಲ್ಲಿ ಎರಡು ಸಾವಿರದ ಎರಡರ ತನಕ ಭಾರತದ ಬಾವುಟ ಹಾರಿಸಲಿಲ್ಲ. ತಮ್ಮ ಶಾಖಾ ಕಚೇರಿ ಮೇಲೆ ಭಾರತದ ಬಾವುಟ ಹಾರಿಸದಿದ್ದಂಥ ಈ ಬಿ ಜೆ ಪಿನವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹುಬ್ಳಿನಲ್ಲಿ ಈದ್ಗಾ ಮೈದಾನದಲ್ಲಿ ಭಾರತದ ಬಾವುಟ ಹಾರಿಸೋದಕ್ಕೆ, ಕಾಶ್ಮೀರದ ಶ್ರೀನಗರದಲ್ಲಿ ಭಾರತದ ಬಾವುಟ ಹಾರಿಸೋದಕ್ಕೆ ಹೋಗ್ತಾರೆ. ಇದು ಅವರ ಸೋಗಲಾಡಿತನವನ್ನು ಸೂಚಿಸುತ್ತೆ. ಇನ್ಫ್ಯಾಕ್ಟ್ ವಾಜಪೇಯಿ ಅವಾಗ ಪ್ರಧಾನಮಂತ್ರಿ ಆಗಿರ್ತಾರೆ ಎರಡು ಸಾವಿರದ ಎರಡರಲ್ಲಿ. ನೇರವಾಗಿ ಪ್ರಶ್ನೆ ಕೇಳ್ತಾರೆ, ಯಾತಕ್ಕೆ ನಿಮ್ಮ ಸಂಘ ಪರಿವಾರದ ಕಚೇರಿನಲ್ಲಿ ಬಾವುಟ ಹಾರಿಸಲ್ಲ ಅಂದಾಗ ಬರೀ ಪಿಳ್ಳೆ ನೆಪಗಳನ್ನು ಕೊಡ್ತಾರೆ. ಬಾವುಟದ ಕಾಯ್ದೆಗಳ ಪ್ರಕಾರ ಸರ್ಕಾರಿ ಕಚೇರಿಗಳನ್ನು ಬಿಟ್ಟರೆ ಬೇರೆ ಎಲ್ಲೂ ಹಾರಿಸಬಾರ್ದು ಅಂತಿದೆ ಅಂತೇಳಿ ಯಾವತ್ತೂ ಕೂಡ ಆ ರೀತಿ ಇಲ್ಲವೇ ಇರಲಿಲ್ಲ. ಇದ್ದದ್ದೇನಪ್ಪ ಅಂತಂದರೆ, ಖಾಸಗಿ ವ್ಯಕ್ತಿಗಳು ಹಾರಿಸ್ಬೇಕು ಅಂದರೆ ಅದು ಸರ್ಕಾರಿ ಉತ್ಸವದ ದಿನಗಳಲ್ಲಿ ಮಾತ್ರ ಹಾರಿಸ್ಬೇಕು, ಯಾಕಂದರೆ ಬಾವುಟಕ್ಕೆ ಗೌರವ ಕೊಡಬೇಕು ಅನ್ನೋ ಒಂದು ವಿಷಯ ಇತ್ತೇ ಹೊರತು ಜನವರಿ ಇಪ್ಪತ್ತಾರಕ್ಕೋ ಆಗಸ್ಟ್ ಹದಿನೈದಕ್ಕೋ ಖಾಸಗಿ ವ್ಯಕ್ತಿಗಳು ಕೂಡ ತಮ್ಮ ಮನೆಗಳ ಮೇಲೂ ಕೂಡ ಸ್ವಾತಂತ್ರ್ಯದ ದೇಶದ ಬಾವುಟವನ್ನು ಹಾರಿಸಬಾರ್ದು ಅಂತ ಇರಲಿಲ್ಲ. ಈಗೇನು ಮಾಡ್ತಿದ್ದಾರೆ ಅದೇ ಅವರು ಈ ಬಾವುಟವನ್ನು, ಸಮಾನತೆಯ ಬಾವುಟವನ್ನು ಕೂಡ ಕಡ್ಡಾಯವಾಗಿ ಮುಸ್ಲಿಮರ ಮನೆ ಮೇಲೆ ಹೋಗಿ ಹಾರಿಸ್ತೀವಿ ಅಂತ ಹೇಳ್ತಿದ್ರೆ ಹೊರತು ಸಂಘ ಪರಿವಾರದ ಕಚೇರಿ ಮೇಲೆ ಯಾಕೆ ಹಾರಿಸ್ಲಿಲ್ಲ ಅನ್ನೋದ್ರ ಬಗ್ಗೆ ಇದುವರೆಗೂ ಕೂಡ ಅವರು ಉತ್ತರ ಕೊಟ್ಟಿಲ್ಲ. ಒಟ್ಟಾರೆಯಾಗಿ ಇತಿಹಾಸದಲ್ಲಿ ನೀವು ನೋಡಿದ್ರೆ ಉದ್ದಕ್ಕೂ ಕೂಡ ಇವರ ಸಂಘ ಪರಿವಾರ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಂತರ್ಗತವಾಗಿದ್ದಂಥ ಸಮಾನತೆಯ ಆಶಯವನ್ನು, ಸ್ವಾತಂತ್ರ್ಯವನ್ನು, ಅದರ ಸಂಕೇತಗಳನ್ನು ಉದ್ದಕ್ಕೂ ವಿರೋಧಿಸ್ಕೊಂಡೇ ಬಂದಿದ್ದಾರೆ. ಇದು ಸಂಘ ಪರಿವಾರ ತಾವೇ ರಕ್ಷಕರು ಅಂತ ಹೇಳ್ತಿರೋದಕ್ಕೆ ವಿಶೇಷವಾಗಿ ಅವ್ರ ಬಗ್ಗೆ ಹೇಳಬೇಕಾಗಿದೆ. ಆದರೆ ಅದು ಅಲ್ಲಿಗೆ ನಿಂತಿಲ್ಲ. ಇನ್ಫ್ಯಾಕ್ಟ್ ರಾಜಸ್ಥಾನದ ಹೈಕೋರ್ಟಿನ ಮುಂಭಾಗದಲ್ಲಿ ಮನುವಿನ ಪ್ರತಿಮೆ ಇದೆ, ಅಂಬೇಡ್ಕರ್ ಪ್ರತಿಮೆ ಇಲ್ಲ. ಅಂದರೆ ಮನುಸ್ಮೃತಿ ಎನ್ನುವಂಥದ್ದು ನಮ್ಮ ದೇಶದ ಅಸಮಾನತೆಯನ್ನು ಬೋಧಿಸುವಂತಹ ಮನುಸ್ಮೃತಿ, ನಮ್ಮ ಭಾರತದ ಸಂಸ್ಕೃತಿಯ ರೂಪಕ ಅನ್ನುವಂತಹ ವಿಷಯ ಈ ದೇಶದ ಎಲ್ಲ ಪಕ್ಷಗಳ ಡಿ ಎನ್ ಎನಲ್ಲೂ ಹರಿತಾ ಇದೆ. ಅದು ಕಾಂಗ್ರೆಸ್ ಕಾಲದಲ್ಲಿ ಸ್ಥಾಪನೆ ಆದಂಥ ಮನುಸ್ಮೃತಿ, ಯಾವುದೇ ಪಕ್ಷದ ಸರ್ಕಾರ ಬಂದರೂ ಕೂಡ ಆ ಮನು ಮನುವಿನ ಪ್ರತಿಮೆಯನ್ನು ತೆಗಿಲಿಕ್ಕೆ ಆಗಿಲ್ಲ.
ಹೀಗಾಗಿ ಎಪ್ಪತ್ತೈದು ವರ್ಷಗಳಾದರೂ ಕೂಡ ನಮ್ಮ ದೇಶದಲ್ಲಿ ಸಂವಿಧಾನದ ಆಶಯಗಳು ಜಾರಿಯಾಗದೇ ಇರೋದು ಆಕಸ್ಮಿಕವಲ್ಲ. ಅದರ ಹಿಂದೆ ಪಕ್ಷಾತೀತವಾಗಿ ಸಂವಿಧಾನದ ಬಗ್ಗೆ ಬದ್ಧತೆಯ ಕೊರತೆ ಇದೆ ಹಾಗೂ ನಿರ್ದಿಷ್ಟವಾಗಿ ಸಂಘ ಪರಿವಾರದಂತಹ ಶಕ್ತಿಗಳಿಗೆ ಸಂವಿಧಾನದ ಸಮಾನತೆಯ ಆಶಯ ಬಗ್ಗೆ ದ್ವೇಷವಿದೆ. ಇಂಥವರು ಕೂಡ ಅಧಿಕಾರವನ್ನು ಹಿಡಿಯುವಂಥ ಅವಕಾಶ ಸಂವಿಧಾನದಲ್ಲಿ ಇದೆಯಲ್ಲ ಅನ್ನೋದು ಕೂಡ ನಾವು ಎಪ್ಪತ್ತೈದು ವರ್ಷ ಆದಮೇಲೆ ಯೋಚಿಸಬೇಕಾಗಿದೆ. ಅದೇ ರೀತಿ ಆಶಯಗಳು ಎಲ್ಲರೂ ಸಮತೆ, ಸರ್ವರಿಗೂ ಸಮಪಾಲು, ಸರ್ವರಿಗೆ ಸಮಬಾಳು ಅನ್ನೋ ಆಶಯ ಸಂವಿಧಾನದಲ್ಲಿದ್ದರೂ ಕೂಡ ಯಾಕದು ಜಾರಿ ಆಗಲಿಲ್ಲ ಅನ್ನೋದು ಕೂಡ ತಲೆ ಕೆಡಿಸ್ಕೊಳ್ಳೋದಾದರೆ, ಸಂವಿಧಾನದಲ್ಲಿ ಅದು ಮೂಲಭೂತವಾಗಿ ಒಂದು ಉಪದೇಶ ಕೊಡುವ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನ ಆಶಯಗಳಾಗಿದೆ ಬಿಟ್ಟರೆ ಸಾಮಾಜಿಕ ಆರ್ಥಿಕ ಸಮಾನತೆಯ ವಿಷಯಗಳು ಮೂಲಭೂತ ಹಕ್ಕುಗಳಾಗಿಲ್ಲ. ನಾಗರಿಕರ ನಾಗರಿಕ ಸ್ವಾತಂತ್ರ್ಯದ ಹಕ್ಕುಗಳ ಥರ ಮೂಲಭೂತ ಹಕ್ಕಾಗಿಲ್ಲದೆ ಇರೋ ವಿಷಯವನ್ನು ನಿರಾಕರಿಸಿದ್ರೆ ಸರ್ಕಾರ ನೀವು ಕೋರ್ಟಲ್ಲಿ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ತದ್ವಿರುದ್ಧವಾಗಿ ಅಂಬೇಡ್ಕರ್ ಅವರ ನಿಜವಾದ ಸಂವಿಧಾನದ ಆಶಯಗಳೇನಿತ್ತು ಅದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವರು ಸ್ಟೇಟ್ ಅಂಡ್ ಮೈನಾರಿಟಿ ಅನ್ನೋ ಕೃತಿಯನ್ನು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನು ಸಂವಿಧಾನ ಸಭೆಗೆ ಒಂದು ಮೆಮೊರ್ಯಾಂಡಮ್ ಆಗಿ ಕೊಡುವುದಕ್ಕಾಗಿ ಏನು ತಯಾರು ಮಾಡಿದ್ರು, ಅದರಲ್ಲಿ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ಈ ದೇಶದ ಸಂಪತ್ತು ರಾಷ್ಟ್ರೀಕರಣವಾಗಬೇಕು, ಆಗಲೇ ಸಮಾನತೆ ಮೂಲಭೂತ ಹಕ್ಕಾಗುತ್ತೆ. ಅವರು ಪ್ರಜಾತಂತ್ರವನ್ನು ಇನ್ನೂ ಆಳಕ್ಕೆ ವಿಶ್ಲೇಷಣೆ ಮಾಡಿ ಈ ಒಂದು ಸಂಸದೀಯ ಪ್ರಜಾತಂತ್ರಗಳು ರಾಜಕೀಯ ಸಮಾನತೆಯನ್ನು ಕೊಟ್ಟಿವೆ, ಆದರೆ ಪಾಶ್ಚಿಮಾತ್ಯ ಅಥವಾ ಎಲ್ಲ ಯಾವುದೇ ದೇಶದಲ್ಲಿರುವಂತಹ ಸಂಸದೀಯ ಪ್ರಜಾತಂತ್ರ ಆರ್ಥಿಕ ಸಮಾನತೆಯನ್ನು ಖಾತ್ರಿ ಮಾಡಿಲ್ಲ. ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆ ಇಲ್ಲದೆ ಇದ್ದಾಗ ರಾಜಕೀಯ ಸಮಾನತೆಗೆ ಅರ್ಥನೇ ಇರೋದಿಲ್ಲ. ಬದಲಿಗೆ ಅದು ಆರ್ಥಿಕವಾಗಿ ಸಾಮಾಜಿಕವಾಗಿ ಪ್ರಬಲರಿಗೆ ಕೊಡುವಂತಹ ಒಂದು ಗ್ರೀನ್ ಸಿಗ್ನಲ್ ಆಗುತ್ತೆ. ಹೀಗಾಗಿ ಅವರು ಸಂಪತ್ತಿನ ರಾಷ್ಟ್ರೀಕರಣ, ಸಮಾನವಾದ ಹಂಚಿಕೆ, ಪ್ರಬುದ್ಧವಾದಂಥ ಬುದ್ಧ ರೀತಿಯ ಸಾಮಾಜಿಕತೆ, ಇವುಗಳು ನಮ್ಮ ಸಾಮಾಜಿಕ ಮೌಲ್ಯವಾಗಬೇಕು ಅಂತ ಹೇಳಿದ್ರು. ಅದು ಯಾವುದೂ ಕೂಡ ಅಂಬೇಡ್ಕರ್ ಕೈನಲ್ಲಿ ಬರಸಿದ ಸಂವಿಧಾನ ಏನಿದೆ, ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರಕ್ಕೆ ನಾವು ಜ ನಮಗೆ ನಾವೇ ಅರ್ಪಿಸಿಕೊಂಡ ಸಂವಿಧಾನ ಏನಿದೆ, ಆ ಸಂವಿಧಾನದಲ್ಲಿ ಈ ರೀತಿ ಅದು ಹಕ್ಕುಗಳಾಗಿ ಬರಲಿಲ್ಲ, ಬರೀ ಉಪದೇಶವಾಗಿ ಬಂತು. ಆ ಕಾರಣವೂ ಕೂಡ ಈ ದೇಶದ ಸರ್ಕಾರಗಳು ಅವರು ಭಿಕ್ಷೆ ಕೊಡುವ ರೀತಿ ಸೌಲಭ್ಯ ಕೊಡ್ತಿದ್ದಾರೆ ಹೊರತು ಜನರಿಗೆ ಹಕ್ಕಿನ ರೀತಿ ಸಮತೆ ಬಂದಿಲ್ಲ. ಹೀಗಾದ ಪಕ್ಷದಲ್ಲಿ ಬರೀ ಉಪದೇಶದ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಗಿರುವ ಸಮತೆಯ ಹಕ್ಕು ಮೂಲಭೂತ ಹಕ್ಕಾಗುವುದು ಹೇಗೆ? ಅದು ಹಕ್ಕಾಗಬೇಕು ಅಂತಂದರೆ ಆರ್ಥಿಕತೆಯಲ್ಲಿ ಸಾಮಾಜಿಕತೆಯಲ್ಲಿ ಏನು ಬದಲಾವಣೆ ಬರಬೇಕು? ಆ ಬದಲಾವಣೆ ಬರಬೇಕು ಅಂತಂದರೆ ಸಂವಿಧಾನ ವಿರೋಧಿ ಶಕ್ತಿಗಳೇ ಅಧಿಕಾರಕ್ಕೆ ಬರದಂತೆ ಹೆಂಗೆ ನಾವು ನೋಡ್ಕೊಳ್ಬೇಕು ಅನ್ನೋದು ಕೂಡ ಮುಂದಿನ ಎಪ್ಪತ್ತೈದು ವರ್ಷಗಳಿಗೆ ನಮಗೆ ಮಾರ್ಗದರ್ಶಿಯಾಗಬೇಕು. ಆ ಕಾರಣಕ್ಕಾಗಿ ನಾವು ಇತಿಹಾಸವನ್ನು ಓದಬೇಕಾಗಿದೆ. ಆ ಕಾರಣಕ್ಕೋಸ್ಕರನೇ ಇದೇ ರೀತಿ ರಾಜಕೀಯವಾದಂಥ ಪ್ರಾತಿನಿಧ್ಯ ಕೊಡಬೇಕಾದಂಥ ವಿಷಯದಲ್ಲೂ ತುಂಬ ದೊಡ್ಡ ರೀತಿಯಾದಂಥ ಒಂದು ಅಸಮಾನತೆ, ಒಂದು ರೀತಿಯ ವಂಚನೆ ಈ ದೇಶದ ತಳ ಸಮುದಾಯಗಳಿಗಾಗಿದೆ ಪೂನಾ ಒಪ್ಪಂದದ ರೂಪದಲ್ಲಿ. ಅದಾದ ನಂತರದಲ್ಲಿ ಸಂವಿಧಾನ ರಚನೆಗೆ ಅಂಬೇಡ್ಕರ್ ಅವರು ಕಾಲಿಟ್ಟುವ ಸಂದರ್ಭದಲ್ಲೂ ಕೂಡ ಹಲವಾರು ಅಡೆತಡೆಗಳು, ತಿದ್ದುಪಡಿಗಳ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಇದು ಎಪ್ಪತ್ತೈದನೇ ವರ್ಷದ ಇತಿಹಾಸದಲ್ಲಿ ನಾವು ಒಂದೊಂದಾಗಿ ಪರಿಶೀಲಿಸಿದಾಗ ಭವಿಷ್ಯಕ್ಕೂ ಕೂಡ ನಮಗೆ ಮಾರ್ಗದರ್ಶಿಯಾಗುತ್ತೆ. ಮುಂದಿನ ಸರಣಿಗಳಲ್ಲಿ ಅದರ ಬಗ್ಗೆ ಚರ್ಚೆ ಮಾಡೋಣ ಅಂಥೇಳಿ ಸಂವಿಧಾನ, ಸ್ವಾತಂತ್ರ್ಯ ಹೋರಾಟದ ಸಂಕೇತಗಳು, ಸಂವಿಧಾನದ ಸಂಕೇತಗಳ ಬಗ್ಗೆ ಈ ಸಂಘ ಪರಿವಾರಕ್ಕೆ ಇದ್ದಂಥ ಅಸಲು ಅಭಿಪ್ರಾಯವೇನು ಅನ್ನುವ ಈ ಸಂಚಿಕೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ.